ಚಿತ್ರದುರ್ಗದ ಹಿಂದೂ ಮಹಾಗಣಪತಿ ಸಂಘಟಕರಲ್ಲಿ ಬಿರುಕು ಮೂಡಿದ್ದು ಬದ್ರಿನಾಥ್ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಇನ್ನು ಭಾನುವಾರ ಸಂಜೆ ಏಳು ಮೂವತ್ತರ ವೇಳೆ ಹಾಲಿ ಹಿಂದೂ ಮಹಾಗಣಪತಿ ಉತ್ಸವ ಕಮಿಟಿ ಮಾರ್ಗದರ್ಶಕರಾದ ಬದ್ರಿನಾಥ್ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದ್ದು ಮೂಲ ಕಾರ್ಯಕರ್ತರನ್ನ ಕಡೆಗಣಿಸಿದ್ದಾಗಿ ಆರೋಪಿಸಿ ಆಕ್ರೋಶ ಭುಗಿಲೆದ್ದಿದೆ. ಇನ್ನು ಮುಖಂಡರಾದ ಸೈಟ್ ಬಾಬು, ಓಂಕಾರ್ ನೇತೃತ್ವದಲ್ಲಿ ನಗರದ ಆರ್ಎಸ್ಎಸ್ ಕಚೇರಿಯಲ್ಲಿ ಸಭೆ ನಡೆಸಲಾಗಿದೆ. ಇನ್ನು ಹಿಂದೂ ಮಹಾಗಣಪತಿ ಬಳಿ ಪ್ರತಿದಿನ ಕಾರ್ಯಕ್ರಮದಂತೆ ಇಂದು ಕೂಡ ಸಂಜೆ ಹಿಂದೂ ಮಹಾಗಣಪತಿ ಬಳಿ ಉತ್ಸವ ಕಮಿಟಿ ಮಾರ್ಗದರ್ಶಕ ಬದ್ರಿನಾಥ್ ಅವರು ಹಿಂದೂ ಮಹಾಗಣಪತಿ ನಡೆದು ಬಂದ ಹಾದಿ ಕುರಿತು ಭಾಷಣ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಭಾಷಣ ಮಾಡದಂತೆ ಕೆಲ ಕಾರ್ಯಕರ್ತರು ಆಗ್ರಹ ಮಾಡಿದ್ದರು. ಈ ಕುರಿತು ಚಿತ್ರದುರ್ಗದ ಆರ್ಎಸ್ಎಸ್ ಕಚೇರಿ ಬಳಿ ಬದ್ರಿನಾಥ್ ವಿರೋಧಿ ಬಣ ಜಮಾವಣೆಯಾಗಿ ಸಭೆ ಕೂಡ ನಡೆಸಿದ್ದಾರೆ. ಇನ್ನು ಸ್ಥಳಕ್ಕೆ ನಗರ ಠಾಣಾ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಕಾರ್ಯಕರ್ತರ ಆಗ್ರಹದಂತೆ ಬದ್ರಿನಾಥ್ ಭಾಷಣಕ್ಕೆ ಕಮಿಟಿಯಿಂದ ಬ್ರೇಕ್ ಬಿದ್ದಿದ್ದು ಕಂಡುಬಂದಿದೆ.
ಅಂತೇಳಿ ವಿಠಲು ಪ್ರಭುಜಲೆಲ್ಲ ಅವರು ಒಂದು ಗ್ರೂಪ್ ಮಾಡ್ಕೊಂಡ್ರು. ನಾವು ಹೇಳಿದ್ವಿ ಈ ಥರ ಸ್ವಾಭಿಮಾನಕ್ಕೆ ಧಕ್ಕೆ ಬರೋದಾದರೆ ನಾವು ಇರೋದಿಲ್ಲ ಅಂತೇಳಿ ಅವತ್ತು ವಾಪಸ್ ಹೋದ್ವಿ. ಹಾಗೆ ಕಾಲಕ್ರಮೇಣ ಪ್ರತಿ ವರ್ಷ ಯಾರು ಅಲ್ಲಿ ನಿಸ್ವಾರ್ಥವಾಗಿ ಕೆಲಸ ಮಾಡ್ತಾರೋ ಅವ್ರನ್ನೆಲ್ಲ ತೆಗಿತಾ ಹೋದರು. ಇಷ್ಟೊಂದು ಜನ ಮತ್ತೆ ಅಣ್ಣ ಹಿಂದೆ ಈ ಥರ ಆಗ್ತಾ ಇದೆ, ದಯವಿಟ್ಟು ನಿಮ್ಮ ಮುಂದಾಳತ್ವ ಒಂದು ಅದನ್ನು ಊರಿನ ಹಬ್ಬ ಆಗಿ ಮಾಡಬೇಕು ಅನ್ನೋ ಒಂದು ವ್ಯವಸ್ಥೆಗೆ ನೀವು ಹೋರಾಟಕ್ಕೆ ನಿಲ್ಲಬೇಕು ಅಂದರು. ಆದ್ದರಿಂದ ಇದಕ್ಕೆ ಬಂದು ನಿಂತಿದ್ದೀನಿ. ನಮ್ಮ ಉದ್ದೇಶ ಆ ಅದು ಊರಿನ ಹಬ್ಬ ಆಗಿರ್ಬೇಕನ್ನೋದು ಬಿಟ್ಟರೆ ಯಾವುದೇ ವೈಯಕ್ತಿಕವಾದ ದ್ವೇಷಗಳಿಲ್ಲ. ಅಂತರ್ನ ತೆಗೆದು ಇಡೀ ಊರಿನ ಜನ ಎಲ್ಲರೂ ಸೇರಿ ಹಿಂದೂಗಳು ಹರ್ಷವಾಗಿ ಹಬ್ಬ ಮಾಡೋ ಅನ್ನೋ ಉದ್ದೇಶಕ್ಕೋಸ್ಕರ ಆ ಒಬ್ಬ ವ್ಯಕ್ತಿಯಿಂದ ಈ ವ್ಯವಸ್ಥೆ ಕೆಡಬಾರ್ದು ಅನ್ನೋದೇ ನಮ್ಮ ಉದ್ದೇಶ. ಅದಕ್ಕೋಸ್ಕರ ಇವತ್ತು ಅವನ ವಿರುದ್ಧ ನಾವೆಲ್ಲರೂ ಬಂದು ಈ ಒಂದು ನಾವೇ ಇದನ್ನು ಇದನ್ನು ಕೈಗೆ ತಗೋಬಾರ್ದು ಅನ್ನೋ ಉದ್ದೇಶದಿಂದ ಈ ಸಂಘಕ್ಕೆ ತಿಳಿಸಿದ್ವಿ. ಅಲ್ಲಿಂದ ಈಗ ಪೊಲೀಸ್ನವರಿಗೂ ತಿಳಿಸಿದ ಮೇಲೆ ಅವರೇ ಇದನ್ನು ನಿಲ್ಲಿಸಿ ಅವರನ್ನು ಹೊರಗಡೆ ನಿಲ್ಲಿಸಿದ್ದಾರೆ. ಈ ಮುಂದಿನ ದಿನಗಳಲ್ಲಿ ನಾವು ಈ ಎಲ್ಲ ಸಂಘದ ಜೊತೆಗೆ ಸೇರ್ಕೊಂಡು ಈ ಒಂದು ಸಮಾಜದ ಮತ್ತು ಗಣಪತಿಯ ಈ ಯಶಸ್ವಿಗೆ ಎಲ್ಲಿಯೂ ಧಕ್ಕೆ ಬರದ ಹಾಗೆ ನಡ್ಕೊಂಡು ಹೋಗ್ತೀವಿ ಅಂತೇಳಿ ಇವತ್ತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ.